ಅಂದಿನ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅವರವರು ಮಾಡ್ತಕ್ಕಂಥ ಕೆಲಸಕ್ಕೆ ಅನುಗುಣವಾಗಿ ಅವರವರಿಗೆ ಸಿಗ್ತಕ್ಕಂಥ ಊಟವನ್ನು ತಯಾರು ಮಾಡಿದರು ಅಂತ ನಮಗೆ ಇತಿಹಾಸ ತಿಳಿಸ್ಕೊಡುತ್ತೆ ಐದಕ್ಕಿ ಮಾರಮ್ಮನ ಮನೆಯಲ್ಲಿ ಅವನ ಯಜಮಾನನಿಗೆ ಕೊಟ್ಟಿದ್ದಂಥ ಕೆಲಸ ಅವನ ನಾಲ್ಕಾರು ಬೀದಿಗಳನ್ನು ಸ್ವಚ್ಛ ಮಾಡುವುದು ಈಗಿನ ಕಾಲದ ಥರ ಕ್ಲೀನ್ಡ್ ರೈಸು ಕ್ಲೀನ್ಡ್ ಧಾನ್ಯಗಳು ಸಿಕ್ತಿರಲಿಲ್ಲ ಕಸ ಕಡ್ಡಿಗೆ ಸಮೇತ ಈ ಸಂಕ್ರಾಂತಿನಲ್ಲಿ ಒಟ್ಟು ಮಾಡ್ದಂಗೆ ಬಂದಾಗ ಪಾಳು ಇರ್ತಿತ್ತು ಅದನ್ನೆಲ್ಲ ಹೆಣ್ಮಕ್ಳು ಕೂತ್ಕೊಂಡು ಆರಿಸ್ಬೇಕಾಗಿತ್ತು ಅಕ್ಕಿ ಆರಿಸ್ಬೇಕು ಜೋಳ ಆರಿಸ್ಬೇಕು ಗೋಧಿ ಆರಿಸ್ಬೇಕು ಕಸ ಕಡ್ಡಿನ ತೆಗೆದು ಹೊರಗಡೆ ಹಾಕಬೇಕು ಇಂಥ ಸಂದರ್ಭದಲ್ಲಿ ಹಾಗೂ ಹೀಗೂ ನಾಲ್ಕು ಕಾಳು ಹೊರಗಡೆ ಹೋಗಿರುತ್ತೆ ಅದನ್ನು ಸ್ವಚ್ಛ ಮಾಡಿ ಅದನ್ನೆಲ್ಲ ತಗೊಂಡು ಬಂದು ತನ್ನ ಕಾಯಕದಿಂದ ಅವನು ಅದನ್ನು ಅರ್ಪಿಸಿ ಮಾಡಬೇಕಾಗಿದ್ದಂಥ ಕೆಲಸವನ್ನು ಆ ಐದಕ್ಕಿ ಮಾರಮ್ಮನ ಗಂಡನಿಗೆ ಕೊಟ್ಟಿರ್ತಾರೆ ಒಂದು ದಿವಸ ಆ ಮಾರಮ್ಮನ ಯಜಮಾನರಿಗೆ ಅನಾರೋಗ್ಯ ಜ್ವರ ಬಂದ್ಬಿಟ್ಟಿದೆ ಎದ್ದು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಹ ಸಂದರ್ಭದಲ್ಲಿ ಆದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೋಗ್ತಾನೆ ಪುಣ್ಯಾತ್ಮರು ಯಾರೋ ಪಾಪ ಈ ಜ್ವರದಲ್ಲಿದ್ದಾನೆ ಬೇಡ ಅಂಥೇಳಿ ಮನೆ ಮುಂದೆ ಒಂದು ಅರ್ಧ ಕೆ ಜಿಯಷ್ಟು ಹೋಗ್ಲಿ ಹೋಗಲಿ ಹೋಗ್ಲಿ ಪಾಪ ಜ್ವರದಲ್ಲಿದ್ದಾನೆ ಅಂತ ಇವನು ಅಲ್ಲಿ ನಾಲ್ಕು ಬೀದಿ ಗುಡಿಸ್ಬೇಕಾಗಿತ್ತು ಅದಕ್ಕೊಂದು ಸಮಯ ತಗೊಳ್ತಿತ್ತು ಮಾರಮ್ಮಂಗೆ ಗೊತ್ತಿತ್ತು ಇಷ್ಟೊತ್ತಾಗತ್ತೆ ನಮ್ಮ ಯಜಮಾನರು ಹೋದರೆ ವಾಪಸ್ ಬರೋದು ಅಂತ ಅವತ್ತು ಬೇಗ ಬಂದ್ಬಿಟ್ಟಿದ್ದಾರೆ ಎಂದಿಗಿಂತ ಜಾಸ್ತಿ ತಂದುಬಿಟ್ಟಿದ್ದಾರೆ ಧಾನ್ಯನ ಅವಳು ಮನ್ಸಿಗೆ ಅನಿಸುತ್ತೆ ಇವನೇನೋ ಇವತ್ತು ಚೇಷ್ಟೆ ಅಂತ ಎಲ್ಲ ಶರಣೆಯರಿಗೆ ಇದೊಂದು ಕಿವಿಮಾತಾಗಬೇಕಮ್ಮ ಎಲ್ಲ ಶರಣೆಯರಿಗೆ ಇದು ಕಿವಿಮಾತಾಗಬೇಕು ನಿಮ್ಮ ಯಜಮಾನರು ತಿಂಗಳಿಗೆ ಬರುವ ಪಗಾರವನ್ನು ಬಿಟ್ಟು ಹೆಚ್ಚಿನದ್ದನ್ನೇನಾದರೂ ತಂದಿದ್ದಾರೆ ಅಂದರೆ ವಾಪಸ್ ಕಳಿಸಿ ಎಲ್ಲಿಂದ ಬಂತು ಅಂತ ಪ್ರಶ್ನೆ ಮಾಡಿ ನನ್ನ ಒಂದು ತಮಗೆ ಕೊಡ್ತಕ್ಕಂಥ ಪ್ರಾಮಿಸ್ ಐದು ವರ್ಷಗಳ ಕಾಲ ಇದು ನಡೆದುಬಿಟ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಂತೇನು ಕಾಯ್ದೆ ಇದೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಂತ ಅದನ್ನು ಕಿತ್ತು ಬಿಸಾಕ್ಬೋದು ಹಾಗೆ ಅವರು ವಾಪಸ್ ಇವನು ತಂದಂತಹ ಒಂದು ಅಕ್ಕಿಯನ್ನು ಕೇಳ್ತಾಳೆ ಮಾರಮ್ಮ ನಮ್ಮ ಹಾಗೆ ನಿಮ್ಮಾಗೆ ಪಿ ಎಚ್ ಡಿ ಮಾಡಿ ಎಲ್ ಎಲ್ ಬಿ ಮಾಡಿ ಎಮ್ ಎಲ್ ಮಾಡಿ ಅಂತೆಲ್ಲ ಮಾಡಬೇಕಾದಂಥದ್ದಲ್ಲ ಶುದ್ಧ ಶುದ್ಧ ವಿಜ್ಞಾನ ಇತ್ತು ಗಮ್ಯ ಏನು ಕರ್ಕೊಂಡ ಮೇಲೆ ಶಿವ ಹುಟ್ಟಿಸಿದ ಶಿವ ಹುಲ್ಮೈಸ್ದೇ ಇರ್ತಾನ ಅಂತ ನನಗೊಂದು ಕೆಲಸ ಇದೆ ನಮ್ಮ ಯಜಮಾನರ ಕೆಲಸದಲ್ಲಿ ತರಬೇಕು ಅದರಿಂದ ನಾನು ಕಾಯಕಾಲದಲ್ಲಿ ಬಂದಂಥ ಶುದ್ಧವಾಗಿರ್ತಕ್ಕಂತಹ ಉತ್ಪನ್ನವನ್ನು ಉಣ್ಣಬೇಕು ಅಂತಕ್ಕಂಥ ಒಂದು ಶುದ್ಧ ಜ್ಞಾನವನ್ನು ಹೊಂದಿದ್ದಂಥ ಮಾರಮ್ಮ ಅಂತಕ್ಕಂಥ ಶರಣೆ ಹೇಳ್ತಾಳೆ ಎಲ್ಲಿಂದ ಬಂತಿದ್ನ ನಿಜ ನಿಜ ಹೇಳ್ಬಿಡು ಖರೆ ಖರೆ ನೀ ಹೇಳ್ಬಿಡು ಅಂತಂದು ಅವ ಹೇಳ್ತಾನೆ ನಾನು ಎಲ್ಲಿಂದ ಕದಿಲಿಲ್ವೇ ಇಂಥವ್ರ ಮನೆ ಮುಂದೆ ಹೋಗಿದ್ದೆ ಅವ್ರ ಮನೆ ಮುಂದೆ ಸಿಕ್ತು ಬೇಕಾದ್ರೆ ನೀವು ಹೋಗಿ ಕೇಳು ಅಂತ ಒಳಪ್ತಾಳೆ ಮಾತನ್ನ ಗಂಡನ ಮಾತನ್ನ ಒಪ್ತಾಳೆ ಇದು ನೀನು ದುಡಿದು ತಂದಿದ್ದಲ್ಲ ನಾವಿರೋದು ಇಬ್ಬರು ನಾಳೆದು ಯೋಚನೆ ಬೇಡ ಇವತ್ತಿಗೆ ಎಷ್ಟು ಬೇಕು ನನಗೊಂದಿಷ್ಟು ನಿನಗೊಂದಿಷ್ಟು ಅದಷ್ಟನ್ನು ಉಳಿಸ್ಕೊಳ್ಳೋಣ ಮಿಕ್ಕಿದ್ದನ್ನು ಹೋಗಿ ಬಸವಣ್ಣನ ಭಂಡಾರಕ್ಕೆ ಹಾಕಿ ಬಾ ಅಂದರೆ ಮಾತ್ರ ನಾನು ನಿನಗೆ ಇವತ್ತಿನ ಮುಂದಿನ ಕಾರ್ಯಕ್ರಮಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳ್ತಾಳೆ ಹಾಗೆ ತಂದಂತಹ ಕಾಯಕದಿಂದ ಬಂದಂತಹ ಆ ಧಾನ್ಯದಿಂದ ಅಡುಗೆಯನ್ನು ಮಾಡಿ ಅವತ್ತಿನ ದಿನ ವಂಚಿತರಾದಂತಹ ಯಾರಾದರೂ ಬರುವರ ಅಂತ ಕಾದು ಯಾರೂ ಬರೆದಿದ್ದ ಪಕ್ಷಕ್ಕೆ ಪ್ರಾಣಿ ಪಕ್ಷಿಗಳಿಗೆ ಇಡ್ತಕ್ಕಂಥದ್ದಕ್ಕೆ ದಾಸೋಹ ಅಂತ ಕರೆದರು ಅಲ್ಲಿಗೇನಾಯಿತು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ನಿಮ್ಮ ಪ್ಲೀಸ್ ಸಬ್ಸ್ಕ್ರೈಬ್ ಲೈಕ್ ಆ್ಯಂಡ್ ಶೇರ್